ನಮಸ್ತೆ ನಾಗೇಂದ್ರನವರೇ.
ನಮಸ್ತೆ.
ಇದು ಹಾನಗಲ್ ತಾಲೂಕು ಕುಂಟ್ನೋಸಳ್ಳಿ ಗ್ರಾಮ. ಲಾಸ್ಟ್ ಟೈಮು ಕೂಡ ಇದು ವಿಡಿಯೋ ಮಾಡಿದ್ವಿ, ನಾವು ತೋರಿಸಿದ್ವಿ. ಅಡಿಕೆಯಲ್ಲಿ ಇದು ಏನಾಗಿತ್ತು ಸರ್?
ಹಿಡಿಮುಂಡಿ ರೋಗ ಅಂತ ಕೊಳೆ ರೋಗ ಬರ್ತದೆ ಸರ್ ಇದಕ್ಕೆ. ಅದು ಎಲ್ಲ ರೈತರಿಗೂ ಬರ್ತಕ್ಕಂಥ ರೋಗ. ಅದಕ್ಕೆ ಅದು ಬೇರೆ ಯಾವುದಕ್ಕೂ ಕಂಟ್ರೋಲ್ ಆಗಲ್ಲ. ಅದನ್ನ ಏನ್ ಮಾಡಿಬಿಟ್ಟಿದ್ವಿ, ಸಂದೇಶ್ವರ ನಾವು ಇರುವಾಗ ಕ್ರಾಸಲ್ಲಿ ಕಟಿಂಗ್ ಮಾಡಿದ್ವಿ.
ಕ್ರಾಸಲ್ಲಿ ಕಟ್ಟಿಂಗ್.
ಅದೇ ಈ ಟೈಪ್ ಹಿಂಗ್ ಕಟಿಂಗ್ ಮಾಡಿ.
ಹಾಂ ಸರ್.
ಇದು ಮೊದ್ಲು ಇದ್ದಿದ್ದ ಗರಿ ನೋಡಿ ಸರ್, ಇದು ಕಾಣುತ್ತಲ್ಲ ಚಿಕ್ಕ ಚಿಕ್ಕದು, ಇದು ಮೊದ್ಲು ಇದ್ದಿದ್ದ ಗರೆ ಇದು.
ಅಂದರೆ ಗರಿ ಎಲ್ಲ ಸುಕ್ ಸುಕ್ ಸುಕ್ಕಲಾದಂಗಿದೆ.
ಸುಕ್ಕಲಾಗಿ ಇದು ದಂಟು ಹೋಗಿತ್ತು ಸರ. ಇಲ್ಲೇ ಕೊಳೆ ಬಂದು ಅದು ಒಂಥರ ಕೆಟ್ಟ ಸ್ಮೆಲ್ ಬರ್ತಾ ಇತ್ತು. ಆ ಟೈಪ್ ಅದು ತೆಗೆದು ಹಿಂಗ್ ಕ್ರಾಸಿಂಗ್ ಕಟಿಂಗ್ ಮಾಡಿದಾಗ ಇದು ಒಂದು ಗೆರೆ ಇತ್ತು. ಹೀಗೆ ಈ ಚಿಕ್ಕದೈತಲ್ಲ, ಇದು ಗೆರೆ ಇತ್ತು. ಕಟಿಂಗ್ ಮಾಡಿ ನಾ ವಿವಾಮಾರ್ಟ್ ಪ್ರಾಡಕ್ಟ್ ನ ಯೂಸ್ ಮಾಡಿದೆ.
ಹೆಂಗ್ ಯೂಸ್ ಮಾಡಿದ್ರಿ?
ಏನ್ ಸರ್?
ಯಾವ ಥರ ಯೂಸ್ ಮಾಡಿದ್ರಿ?
ಇದಕ್ಕೆ ಏನ್ ಮಾಡಿದೆ, ಕಿಸಾನ್ ಕಿಂಗು, ಆಮೇಲೆ ಗ್ರೋತು, ಡೆವಲಪರ್ ಮೂರು ಮಿಕ್ಸ್ ಮಾಡಿ ಬಡ್ಡಿಗೆ ಎರಡೆರಡು ಚರಿಗೆ ಅಂತ ಎರಡು ಟೈಮ್ ಡ್ರಂಚಿಂಗ್ ಮಾಡಿದೆ.
ಓಕೆ.
ಅಂದ್ರೇನು 1.5 ತಿಂಗಳ ಡಿಸ್ಟೆನ್ಸ್ ಇಟ್ಟು.
ಹಾಂ ಸರ್.
ಒಂದು ತಿಂಗಳ 1.5 ತಿಂಗಳ ಇಟ್ಟು ಎರಡು ಟೈಮ್ ಡ್ರಂಚಿಂಗ್ ಮಾಡಿದ ತಕ್ಷಣ ಹೊಸಾಗಿ ನಮ್ಗೆ ಈ ಟೈಪ್ ಗರಿ ಬಂತು ನೋಡಿ. ಇದು ಫಸ್ಟ್ ಬಂತು, ಈ ಸೆಕೆಂಡ್ ಬರ್ತಾ ಐತಿ. ಈ ಟೈಪ್ ಒಂದು ಇಂಪ್ರೂವ್ಮೆಂಟ್ ಆಯ್ತು.
ಈಗ ನೀವು ಕೊಯ್ದ್ರಲ್ಲ, ಅದ್ರೊಳಗಡೆ ಏನಾದ್ರು ಹಾಕಿದ್ರಾ?
ಈಗ ಮೇಲ್ಗಡೆ ಐತಲ್ಲ, ಅದರಲ್ಲಿ ಒಂದು ಕೆಮಿಕಲ್ ಸೇರಿ ವಿವಾಮಾರ್ಟ್ ಪ್ರಾಡಕ್ಟ್ ಹಾಕಿದ್ದೆ.
Ridomil gold, king, growth mix ಮಾಡಿ ಒಯ್ಸಿದ್ವಿ ಸರ್.
ಹಾಂ ಸರ್.
ಪ್ರತಿ ವಾರದಲ್ಲಿ 2ರಿಂದ 3 ಸರಿ ಈ ಕಡೆ ಬಂದಾಗ ಅವ್ರಿಗೊಂದು ಬ್ಯಾರ್ಲಲ್ಲಿ ಇಡಿಸಿದ್ವಿ. ಈ ಕಡೆ ಅಡ್ಡಾಡ್ದಾಗೆಲ್ಲ ನೆನ್ಸ್ಕೊಂಡು ಬಂದಾಗೆಲ್ಲ ಇದ್ರಾಗ ಒಯ್ದು ಒಯ್ದು ಹೋಗ್ರಿ ಅಂತ ಹೇಳಿದ್ವಿ.
ಅದು
ಅದು 2-3 ಸರಿ ಇಳಿಸಿದ್ಮೇಲೆ ಆಟೋಮೆಟಿಕ್ಲಿ ಈ ತರ ಗಿಡ ಚೇಂಜ್.
ಇಂಪ್ರೂವ್ಮೆಂಟ್ ಚೇಂಜ್ ಆಯ್ತು.
ಗಿಡ ಚೇಂಜ್ ಆಗಿದೆ. ಈಗ ಹೊಸ ಸುಳಿ ಬರ್ತಾ ಇದೆ ಈಗ.
ಹೊಸ ನಿಲ್ ನೋಡಿ ಸರ್.
ಅಂದ್ರೆ ಗಿಡ ಉಳ್ಕೊಂತು.
ಹೌದು.
ಹಿಡುಮುಡಿ ರೋಗ, ಸುಳಿ ರೋಗ ಬಂದಿರೋ.
ತೆಗ್ದಾಕ್ಬೇಕು ಅಂತ ಇದ್ರು ಅವರು. ಅವತ್ ನಾವ್ ಹೇಳಿದ್ವಿ ಅವ್ರಿಗೆ, ಅದನ್ನೇ ತೆಗ್ದಾಕಕ್ ಹೋಗ್ಬೇಡ್ರಿ, ಕಡೆ ಈ ತರ ಮಾಡ್ರಿ, ಆಟೋಮೆಟಿಕ್ಲಿ ಬರುತ್ತೆ ಅಂತ.
ಅವ್ ಬಂದು ನಮ್ಮ ಸಂದೇಶವರು ನನಗೆ ಗೈಡೆನ್ಸ್ ಕೊಟ್ರು, ಹಿಂಗ್ ಮಾಡು, ಈ ಟೈಪ್ ಹಾಕಿರಿ ಅಂತೇಳಿ.
ಈ ತರದ ಒಂದ್ 2-3 ಗಿಡ ಆಗಿದೆ ಇವ್ರ ತೋಟದಲ್ಲಿ,
ಇದು ಮಾಡೋದ್ರಿಂದ ಮತ್ತೆ ನಾನು
ಹಾಂ, ಎಲ್ಲ ಗಿಡ ಇದೇ ಥರ ಬಂದಿದೆ ಸರ್.
ಎಲ್ಲವೂ ಬಂದಿದೆ. ಎಲ್ಲ ಗಿಡನೂ ಇದೇ ತರ ರಿಕವರಿ ಆಗಿದೆ.
ನೀವು ನೋಡ್ಬೋದು ಸರ್, ನಾವು ಒಂದು ಫರ್ಟಿಲೈಸರ್ ಯಾವುದು ಯೂಸ್ ಮಾಡಿಲ್ಲ.
ಹಾಂ ಸರ್.
ಎರಡು ಈಗ ಮೊನ್ನೆ 10 ದಿವಸ ಆಯ್ತು ಮತ್ತೆ ಮಾಡಿ 3 ಟೈಮ್ ಡ್ರಂಚಿಂಗ್ ಮಾಡಿದೆ. ನಾನು ಬಾಳೆ ಅಡಿಕೆ ಕೂಡ ಅಷ್ಟು ಚೇಂಜಸ್ ಆಗಿದೆ.
ಈಗ ಇದು 2 ವರ್ಷದ್ದು, 2 ವರ್ಷ ತುಂಬಿ ಮೂರನೇ ವರ್ಷಕ್ಕೆ 2 ವರ್ಷ 6 ತಿಂಗಳು ಗಿಡ ಸರ್ ಇವು.
ಹೌದು, ಈ 2 ವರ್ಷ 6 ತಿಂಗಳಾಯ್ತು.
ಬಡ್ಡೆನೂ ತುಂಬ ಚೆನ್ನಾಗಿ ಬಂದಿದೆ.
ಹೌದು,
ಪ್ರತಿ ಗಿಡನೂ ಸರ್.
ಅಂದ್ರೆ
ಈ ಬಾಳೆ ಸತಿ ತೆಗೆದಿದ್ದೆ, ಸೂಪರ್ ಡೇಚಿ ತೆಗೆದಿದ್ವಿ.
ಬಾಳೆ ತೆಗೆದಾಕ್ಬೇಕು, ಆಲ್ರೆಡಿ ತೆಗೆದಾಕಿದ್ರು.
ಹಾಂ ಸರ್.
ಮತ್ತೆ ಅದು
ಸೊ ಇದಕ್ಕೆ ಡ್ರಂಚಿಂಗ್ ಮಾಡಿದ ಪವರ್ಗೆ ಆ ಗಿಡಗಳು ಬಡ್ಡೆ ಯಾವ ತರ ಬಂದಿದೆ ಅಂತ ನೋಡ್ಬೋದು ಸರ್ ನೀವು.
ಇದು ಬಂತು
ಹಾಂ ಹಾಂ ಹಾಂ
ತೆಗೆದಾಕಿದ ಗಿಡ ಅದ ಗೊನೆನೂ ಕೂಡ
ತೆಗೆದಿದ್ದು ಹಾಕಿದ್ರೆ
ಹಾಂ.
ಇಲ್ಲಿ ನೋಡ್ಬೋದು ಸರ್, ಗೊನೆ ಯಾವ ತರ ಬಂದಿದಾವೆ.
ಒಂದೊಂದು ನೋಡಿ
ಅಲ್ಲ, ತೆಗಿಬೇಕು ಅಂತಂದ್ರೆ ಬಾಳೆ ಕೂಡ.
ತೆಗೆದಿದ್ದೆ ಸರ್ ಆಲ್ಮೋಸ್ಟ್ ಆಲ್.
ಇದಕ್ಕೆ ಡ್ರಂಚಿಂಗ್ ಮಾಡಿದ್ದಕ್ಕೆ ಅದು ಡೆವಲಪ್ಮೆಂಟ್ ಆಗಿದೆ.
ಹಾಂ, ಗೊನೆಗಳು ಕೂಡ ಬಂದಿದೆ.
ಇಲ್ಲಿ ನೋಡ್ರಿ,
ಹೌದು ನೋಡಿ, ಹೌದು
ಏಲಕ್ಕಿ ಬಾಳೆ.
ಏಲಕ್ಕಿ ಬಾಳೆ.
Super sir.
ಇದನ್ನ ತೆಗ್ದಾಕ್ತೀನಿ ಅಂದ್ರು.
ಹಾಂ
ತೆಗೆದಿದ್ವಿ.
ಸರಿ, ಬಿಸಿಲು ಒಂಚೂರು ಕಮ್ಮಿ ಆದ.
ಸೂಪರ್ ಡಿ ಹಾಕಿದ್ದೆ ಸರ್. ಅದು ಸೂಪರ್ ಡಿ ಹಾಕಿ ಒಂದೊಂದು ಮರಿ ಏನು ಉಳಿದಿತ್ತಲ್ಲ ಅದಕ್ಕೆ ಡ್ರಂಚಿಂಗ್ ಮಾಡಿದ್ದು.
ಹಾಂ ಹಾಂ, ಒಳ್ಳೆ ರಿಸಲ್ಟ್ ಬಂದಿದೆ.
100% ಹೇಳ್ಬೋದು ಸರ್.
ಎಲ್ಲ ರೈತರಿಗೂ ಹೇಳ್ಬೋದು ವಿವಾ ಮಾರ್ಟ್ ಪ್ರಾಡಕ್ಟ್ನ ಬಳಸಿ ಅಂತೇಳಿ.
100% ವಿವಾ ಮಾರ್ಟ್ ಪ್ರಾಡಕ್ಟ್ ಯೂಸ್ ಮಾಡಕ್ಕೆ okay.
Thank you sir, thank you so much sir.
Thank you, ನಮಸ್ತೆ.
Thank you.